ಫ್ರೆಂಡ್ಸ, ಇದು ನನ್ನ ಮಾಂಗಲ್ಯ ಸರ. ಗೋಲ್ಡ್ ಇದ್ರೂ ಬೆಂಟೆಕ್ಸ್ ಯಾಕೆ ಹಾಕೊಂಡಿರ ಅಂತೇಳಿ ಒಬ್ರು ಕೇಳಕತ್ತಾರ, ಭಾಳ ಸರಿ ಕೇಳಕತ್ತಾರ ಅವರು. ಸೊ ಇಲ್ಲ ಅಂತೇಳಿ, ನನ್ನ ಗೋಲ್ಡ್ ಐತಿ, ನನಗೆ ಇದ್ರಕ್ಕಿಂತ ಮುಂಚೆಕ್ಕೂ ನನಗೆ ಸೇಮ್ ಡಿಸೈನ್ದೊಳಗೆ 4 ತೊಲಿದು ಕೂಡ ದೊಡ್ಡದು ಕೂಡ ನಂದು ಮಿನಿ ಗಂಟನೇ ಇತ್ತು ರೀ, ಸಾರಿ ದೊಡ್ಡ ಗಂಟನೇ ಇತ್ತು. ನಮ್ಮ ಮನೆ ಉದ್ದೇಶಕ್ಕಾಗಿ ನಾನು ಮಾರಿದೆ, ಯಾಕಂದ್ರೆ ನಮ್ಗೆ ಅಮೌಂಟಿಂದ ಭಾಳ ನೀಡಿತ್ತು. ಆವಾಗ ನಾನು ಇನ್ನೊಬ್ರಿಗೆ ಕೈ ಚಾಚೋದಕ್ಕಿಂತ ಸದ್ಯಕ್ಕೆ ಆ ಟೈಮ್ ಕಳೆದ್ರೆ ಸಾಕು ಅನ್ನಂಗಾಗಿ ಯಜಮಾನ್ರಿಗೆ ನಾನೇ ಅದನ್ನು ಬಿಚ್ಚಿಕೊಟ್ಟೀನಿ ರೀ, ಮುಂದೆ ಮಾಡಿಸ್ಕೊಟ್ಟಿರ್ತೀರಿ ನೀವೇ ಅಂತೇಳಿ. ಅದಾದ್ಮ್ಯಾಗ ಮತ್ತೆ ನನಗೆ ಕರಿಮಣಿ ಹಾಕ್ಕೊಂಡಿದ್ದೆ ಒಂದು ಸ್ವಲ್ಪ ದಿನ. ಸೊ ಮುಂದೆ ದೇವ್ರು ಒಂಥರ ಚಲೋ ಮಾಡಿದ, ಆವಾಗ ಏನೈತಿ ನಾನು ಇದನ್ನು ಮಾಡಿಸ್ಕೊಂಡೀನಿ ರೀ. ಇಲ್ಲಿ ಏನಾಗೈತಪ್ಪ ಅಂದ್ರೆ ನಾನು ನಿಮ್ಗೆ ಈಗ ಶೇರ್ ಮಾಡ್ಕೋತೀನಿ, ಯಾಕೆ ನಾ ಹಾಕೊಳನಾಗಿಲ್ಲ ಅಂತೇಳಿ. ನಾನೇ ವಿಡಿಯೋ ಮಾಡತ್ತೀನಿ ರೀ ಸದ್ಯಕ್ಕೆ, ನಿಮ್ಗೆ ಕ್ಲಿಯರಾಗಿ ತೋರಿಸ್ಬೇಕಲ್ಲ ಅದಕ್ಕಂತೇಳಿ. ದೂರಿಂದ ಮಾಡಿದ್ರೆ ಅದು ಗೊತ್ತಾಗಲ್ಲ ನಿಮಗಿದು, ವಿಡಿಯೋದಾಗ ಅಬ್ಸರ್ವ್ ಆಗುತ್ತಾ ಇಲ್ಲ. ಝೂಮ್ ಒಂದಾಗವಲ್ತಿದು. ನಿಂತರಿ ತೋರಿಸ್ತೀನಿ ನಿಮ್ಗೆ. ಸೌದಾವ್ರಿ, ಫುಲ್ಲು ಸೌದಾವ್. ಏನಪ್ಪ? ಸರಿ, ಆ ಕಡೆ ತೆಗೆದಿಡೋದನ್ನು
आत्ता खायचंय.
ನೋಡ್ರಿ. ಹಾಂ, ತೊಗೋತೀನಿ. ಕಾಣಿಸ್ತಿರ್ಬೋದು ನಿಮ್ಗೆ ವಿಡಿಯೋದೊಳಗೆ ಎಷ್ಟು ಸೌದದ ನೋಡ್ರಿ. ಕೂದ್ಲು ಎಳಿಕಿನ ಸ್ವಲ್ಪ ಅಂತರದೊಳಗೆ ಉಳ್ದೈತಿ. ನಿಮ್ಗೆ ಇಲ್ಲಿ ಗ್ಯಾಪ್ನ್ಯಾಗ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ನೋಡ್ರಿ, ಇಲ್ಲಿ ಈಗ ಕ್ಲಿಯರಾಗಿ ಕಾಣತ್ತದ ನೋಡ್ರಿ. ಅದೆಷ್ಟು ಸೌದದ ನಿಮ್ಗಲ್ಲಿ ಡೀಟೇಲಾಗಿ ವಿಡಿಯೋದಾಗ ಕಾಣಿಸಕತ್ತದ. ನಾ ಏನು ಹೇಳೋದ ಬ್ಯಾಡ ನಿಮ್ಗೆ. ನೋಡಿದ್ರ
हे काय दिलं असतं? होय.
ಅಷ್ಟು ಕೊಂಡಿಗಳು ಹಿಂಗಾಗ್ಯಾವ.
हे काय दिलं असतं?
ನೋಡ್ರಿ, ಮ್ಯಾಗಿನ ದಿನ ಸ್ವಲ್ಪ ಚಂದ ಐತ್ರಿ. ಕೆಳಗಡೆ ಅಲ್ದ ನೋಡ್ರಿ ಹೆಂಗೆ ಸೌದೈತಿ ಕೊಂಡಿ ನೋಡಿದ್ರ. ಇದನ್ನು ಹೆಂಗೆ ಹಾಕೊಂಡ್ಲಿ ನಾನು ಈ ಸದ್ಯಕ್ಕೆ? ಅದ್ರಾಗ ಬಂಗಾರ ಏನೇನು ಕಳಿತಂದ್ರೆ ಪಟಕನ ತೊಗೊಳಕ್ಕೆ ಸಸ್ತಿ ಐತ್ರಿ ನೋಡ್ರಿ.
ಹೆಂಗೈತಿ ಎಲ್ಲ ಕೊಂಡಿಗಳು ಆಲ್ಮೋಸ್ಟ್ ಆಲ್ ಹಿಂಗೆ ಆಗ್ಯಾವ್ರಿ. ಮೊನ್ನೆ ಇದೇ ಥರ ಆಗಿ ನಮ್ಮ ಯಜಮಾನ್ರಿಗೆ ನಾ ಹೇಳೀನಿ ನೋಡ್ರಿ. ಇದು ಕೆಳಗಡೆ ಅಲ್ದೂ ಹಿಂಗಾಗೈತಿ. ಮೇಲ್ಗಡೆ ಕೊಂಡಿ ಬಿಟ್ಟು ಮತ್ತು ತಳಗಡೆ ಅದು ಏನು ತಳಗಿರುತ್ತೆ ನೋಡ್ರಿ ಗುಂಡಂದು, ಇಲ್ಲೇನು ಲಾಕ್ ಮಾಡ್ಯಾರ ನೋಡ್ರಿ, ಇದು ಕೂಡ ಸೌದದು. ಒಂದೇ ಅಲ್ರಿ, ಎಲ್ಲ ಹಿಂಗಾಗ್ಯಾವ, ಅಷ್ಟು ಹಿಂಗಾಗ್ಯಾವ ನೋಡ್ರಿ. ಮತ್ತು ಈಗ ಈ ಕಡೆ ಅಲ್ದು ತೋರಿಸ್ತೀನಿ ನಿಮಗೆ ನೋಡ್ರಿ, ಇದು ಹೆಂಗೆ ಸೌದದು ನಿಮ್ಗೆ ವ್ಯತ್ಯಾಸ ಈಗ ತಿಳಿಯಾಕತ್ತೈತಿ ನೋಡ್ರಿ. ಈ ಥರ ಒಟ್ಟು ಮೇಲ್ಗಡೆ ಅಲ್ದು ಇಲ್ಲ ಕೆಳಗಡೆ ಅಲ್ದು ಅದು ಏನು ಬಿಗ್ದಿರ್ತಾರೆ ನೋಡ್ರಿ. ನೋಡ್ರಿ ಆ ಕಡೆಯಲ್ಲಿ ನೋಡಿರಿ, ಈಗ ಈ ಕಡೆಲ್ದು ನೋಡ್ರಿ. ನೋಡ್ರಿ ಈ ಥರ ಎಲ್ಲ ಕೊಂಡಿಗಳು ಸೌದಾವ್. ಸೊ ಇದಕ್ಕೀಗ ಅರ್ಧ ಗ್ರಾಮ ಬೇಕಂತ ಹೇಳ್ಯಾರ ನಮ್ಮ ಯಜಮಾನ್ರು, ಮಾಡಿಸ್ಬೋದಾಗಿತ್ತು. ಹೇಳ್ತೀನಿ ನಿಮ್ಗೆ ಸದ್ಯಕ್ಕೆ ಇದ್ರದ್ದು ಕಹಾನಿ ಏನಾಗೈತೆ ಅಂತೇಳಿ. ಗುಳಿಗಿರಿ ಯಾಕೋ ಫುಲ್ ಸುಸ್ತದಂಗಾಗಿ ದಮ್ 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 ಅಲ್ಲಿ ತಳಗಿಟ್ಟೆ ಅಂದ್ರೆ ಗಾದಿ ಮ್ಯಾಗ ಎಲ್ಲ ಚೆಲ್ಲತ್ತ, ಮತ್ತೆ ವಾಸನೆ ಮಾರತ್ತ ಹೊಡಿತೈತಿ. ನಿಂದ್ರಿ ಯಪ್ಪ ಜರ ನಿಂದ್ರು,
ಹಾಗಾಗಿ
ಅರ್ಧ ಆಯ್ತು ನೋಡೋದು. ತಾ ಹಿಂಗ ಮಾಡಿ ಎಷ್ಟೋ ಸರಿ ಕಾಟದ ಮ್ಯಾಗ ಹುಚ್ಚಿಟ್ಟು ಹೊಡಿತಾನ್ರಿ, ನೀರಿಟ್ಟು ಚಲ್ತಾನ, ಹಂಗಾಗಿ ಅದು ಸ್ಮೆಲ್ ಬರತೈತಿ. ಬೆಡ್ಶೀಟ್ ಒಂದು ಹಾಕಿಲ್ಲ ನಾನು. ಸ್ವಲ್ಪ ಫ್ಯಾನ್ ಬಂದ್ ಮಾಡಪ್ಪ ಒಂದ್ 2 ನಿಮಿಷ. ಒಂದ್ ಸ್ವಲ್ಪ ಮ್ಯಾಗ ಬಿಸಿಲಿಗೆ ಕಡಕ್ ಬಿಸಿಲು ಬಿದ್ದಾಗ ಒಣಗಿಸಿ ಸ್ವಲ್ಪ ಧೂಳದು ಎಲ್ಲ ಐತ್ರಿ ಅಲ್ಲೇ ಜಾಡಿಸಿ ಬಂದು ಎಲ್ಲ ಕಾಟ ಕ್ಲೀನ್ ಮಾಡಿ ಮ್ಯಾಗ ಬೆಡ್ಶೀಟ್ ಹಾಕ್ಬೇಕಂತ ಅನ್ಕೊಂಡಿನಿ. ಅದು ಹೋಗೋದ ಆಗವಲ್ತು ಮ್ಯಾಗ. ನಮ್ಗಂತೂ ಎತ್ತದು ಇಳೋದು ಆಗಲ್ಲ ಬಿಡ್ರಿ ಫ್ರೆಂಡ್ಸ್. ನಮ್ಗೆ ಈಗ ಒಜ್ಜಿನಿ ಅಂತಂದ್ರೆ ನಮ್ಗೆ ಮತ್ತೆ ತ್ರಾಸಾಗುತ್ತಾ. ಅದೊಂದು ಅಪ್ಪಟೆ ತಗೋಬೇಕಾ, ಎರಡು ಆಗ್ಬಿಟ್ಟು ಇದ ಮಾಡ.
मी दीदी सोबत चाललाय पिशवी फेकले.
ಹ್ಞೂ ಹ್ಞೂ
कुठं इथं ठेवू.
ನಾನು ಎಟ್ಟು ಹೇಳ್ತೀನಿ ಅಟ್ಟೆ ಕೇಳು, ನನ್ನ ತಲೆ ಕೆಡಿಸ್ಬೇಡ ನೀನ. ಪಪ್ಪನ್ ಕೈ ಕೊಡಂದಿದ್ ನಿಲ್ಲಿಂಗ ಇಲ್ಲ, ನಿಂಗ್ ಪಪ್ಪನ್ ಕೈ ಕೊಡಂದಿದ್ನಿಲ್ಲ. ಅವು ಅಂತ ಇಂಥ ಮೊಸರು ಅದಾವ್ರಿ ಹಬ್ಬಿನ್ಯಾಗ ಯಾರ್ಯಾರ ಕೊಟ್ಟಿದ್ದು ಮಾಡಿದ್ದು ಸ್ವಲ್ಪ ಸ್ವಲ್ಪ ಹಂಗೆ ಹೊರಗೆ ಇಟ್ಟಿದ್ವು, ಇದಾಗಂಗಿಲ್ಲಲ್ಲ, ಕಟಿ ರೊಟ್ಟಿ ಅವು ಇವು ಅದಾವು. ಅವ್ರ ಪಪ್ಪ ಹೊಂಟಿದ್ರ ಅಗಳೇ, ಅವ್ರ ಪಪ್ಪನ ಕೈಯಾಗ ಕೊಡಪ್ಪ ಅಲ್ಲಿ ಹೋಗತ್ನ್ಯಾಗ ಆಕಳಿಗೆ ಹಾಕ್ತಾರಂತ ಹೇಳೀನಿ. ಇವನಿಗೆ ಹೋಗೋ ಚಟ ಆಗೈತಿ ಈಗ ಅಲ್ಲಿ ಹೊರಗೆ ಒಟ್ಟಾಕಿ ದೀದಿ ತಾನು ಹೊರಗೆ ಬೀಳ್ಬೇಕಂತಾರೆ, ತಳಗ ಆಡ್ಬೇಕಂತಾರ. ಅಲ್ಲಿ ಈಗೆಲ್ಲ ರಿಸ್ಕ್ ಅದ, ಅದಕ್ಕಂತೇಳಿ ನಾ ಕಳ್ಸಂಗಿಲ್ಲ. ಅವ್ರ ಪಪ್ಪನ ಕೈ ಕೊಟ್ರೆ ಹೋಗುತ್ತಾ ಹೋಗ್ತಾ ಅವ್ರು ಹಾಕಿ ಹೋಗಿದ್ರ ಈಗ ತಾ ಹೊಕ್ಕನಂತ ದೀದಿ ಕರ್ಕೊಂಡು ಹೇಳಕತ್ತಾನ ಈ ಸದ್ಯಕ್ಕೆ. ಅಲ್ಲಿ ಆಕಳುಗಳು ಮೇಮೆಗೆ ಬರ್ತಾವ್ರಿ, ನನಗೆ ಅಂಜಿಕ್ ಬರ್ತ ಹೋಗಾಕ. ಮತ್ತೆ ಈಗ ಇವ್ರಿಬ್ರು ಹೋಗ್ಕರಂತ ಬ್ಯಾಡ ಅಂತ ಈಗ ವಿಡಿಯೋ ಮಾಡತ್ತೀನಲ್ಲ, ಈಗ ನಾಟಕ ಮಾಡತ್ತ ನೋಡ್ರಿ. ಕೈ ತಗೋ ಚೆನ್ನಾಗಿ, ಹೇಳಿದ್ ಮಾತು ಕೇಳಿಕಂದ್ರೆ ನೀ ಇಲ್ಲೇ ಬಿಟ್ಟಕ್ಕಿ ನೋಡ, ಊರಿಗೆ ಕರ್ಕೊಂಡು ಹೋಗಲ್ಲ. ಪಿಲ್ಯಾ, ನೀ ಊರಿಗೆ ಬರ್ತೇನೆ, ಇಲ್ಲೇ ಇರ್ತೇನೆ ನಿಮ್ಮ ಪಪ್ಪನ್ ಕೂಡ. ನಾ ಹೇಳಿದ್ ಕೇಳ್ಬೇಕು ಅಂದ್ರೆ ಕರ್ಕೊಂಡು ಹೋಗಕ್ ನಾ. ನೀ ಅಲ್ಲಿ ನಿಜ ನಾಟಕ ಮಾಡ್ದಂದ್ರೆ ಮತ್ತೆ ನೋಡಿ ಹಿಂಗ ಹೇಳಿದ್ ಕೇಳ್ಬೇಕಪ್ಪ, ತಿಳಿದ್ ಮಾಡಬಾರ್ದು. ಹಿಂಗ್ ಮಾಡಿದ್ರೆ ಇಟ್ಟಂದ್ರೆ ಹದಿ ಹದ್ಬಸ್ನಾಗ ಇರ್ತಾರ್ರಿ ಮಕ್ಳು. ಭಾಳ ಪ್ರೀತಿ ಮಾಡಬಾರ್ದು ಮಕ್ಳಿಗೆ. ಹಿಂಗ್ ಹೇಳಾರ್ದ ಇಂಥದ್ ನಾಟಕಗಳು ಮಾಡ್ತಾರ ನೋಡ್ರಿ. ಅವು ಮೈಮ್ಯಾಗ ಬರ್ತಾವ ಎಲ್ಲ ಆಕಳುಗಳು ಇರಿತಾವಂತ ನನಗ ಹೋಗಕ್ ಆಗಂಗಿಲ್ಲ. ಈಗ ಅವ್ರ ಪಪ್ಪನ ಕೈ ಕಟ್ ಕಳ್ಸ್ಬೇಕಂದ್ರೆ ನಾಟಕ ಮಾಡಿ ಇಟ್ಕೊಂಡ್ ಕೂತ ನೋಡ್ರಿ. ಓಕೆ, ಇರ್ಲಿ, ನಾ ಏನೋ ಹೇಳ್ಬೇಕಂತ ಇದು ಮಾಡಕ್ ಹೋದ್ನೆ ಫ್ರೆಂಡ್ಸ್. ಏನಪ್ಪಾ ಅಂದ್ರೆ ಈ ಥರದ್ದು ಆಗೈತಿ. ಹಾಗಾಗಿ ನಾನು ಇದು ಎಲ್ಲಿಗಾರ ಹೋದ್ರ ಬಂದ್ರ ಟೆನ್ಷನ್ ಇರಂಗಿಲ್ರಿ ಇದು ಈ ಥರದ್ದು. ಸೊ ಹಾಗಾಗಿ ಇದು ಮತ್ತು ಗೋಲ್ಡ್ಕಿನ ಚೆನ್ನಾಗಿನೇ ಕಾಣಿಸ್ತೈತಿ. ಅದು ಇದು ಎರಡು ಒಮ್ಮೆ ವೇರ್ ಮಾಡಿದ್ರ ನನ್ನ ಗೋಲ್ಡ್ಕಿನ ಇದೇ ಭಾರಿ ಡಬಲ್ ಶೇಡ ಮತ್ತು ಲುಕ್ನು ಕೂಡ ಮಸ್ತ್. ನಾನು ಹೆಂಗೆ ಯೂಸ್ ಮಾಡತ್ತೀನಲ್ಲ ಹಂಗಂಗ ಇದ್ರದ್ದು ಲುಕ್ ಶೈನಿಂಗ ಮಸ್ತ್ ಆಗಕತ್ತೈತಿ. ಸೊ ಬಂಗಾರ ಬಂಗಾರನೇ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ನೇ, ಅದ್ರದ್ದು ಬೇರೆ ಪ್ರಶ್ನೆ ಇಲ್ಲ. ಆದ್ರೆ ನಮ್ಮಂತಾರು ಬಂಗಾರಕ್ಕ ಈ ಸದ್ಯಕ್ಕೆ ಅದ್ರದ್ದು ಬೆಲೆ ಎಲ್ಲರಿಗೂ ಗೊತ್ತೈತಿ, ಎಷ್ಟೈತಿ ಎಷ್ಟಿಲ್ಲ ಅಂತೇಳಿ. ರಿಸ್ಕ್ ಯಾಕೆ ತಗೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ, ಮತ್ತು ಇನ್ನೊಂದು ಹೆಚ್ಚಿನ ಏನಿಲ್ಲ. ಅದು ಸ್ವಲ್ಪ ಕೊಂಡು ಈಗ ಅರ್ಧ ಗ್ರಾಮ್ ಅಂತಂದ್ರೆ ಈಗ ನಂದು ಸೀರೆಗೆ ಹಾಕಿದ್ದ ಗಂಟೆ ಏನೈತಿ ನೋಡ್ರಿ, ಆ ಗಂಟಿನೊಳಗೆ ನಾನು ಅದನ್ನು ಒಂದು ಈಗ ಅರ್ಧ ಗ್ರಾಮ್ ಅಂತಂದ್ರೆ ಈಗ ಎಷ್ಟು ಬೇಕು ನೋಡ್ರಿ, ಈಗ ಎಷ್ಟೈತಿ ಬಂಗಾರ, ಕಮ್ಮಿ ಕಮ್ಮಿ ಅಂದ್ರೆ ಒಂದು 6-7 ಸಾವಿರ ರೂಪಾಯಿ ಹೋಗ್ಬೋದು. ಅದು ಮಜೂರಿ ಮತ್ತು ಅದನ್ನು ಎಕ್ಸ್ಟ್ರಾ ಒಂದು ಅರ್ಧ ಗ್ರಾಮ್ ಬಂಗಾರ ತೊಗೊಂಡು ಒಂದು ಮಜೂರಿ ಎಲ್ಲ ಕೊಡೋಕೆ ಹೋದ್ರೆ ಒಂದು 6-7 ಸಾವಿರ ರೂಪಾಯಿ ಮ್ಯಾಗೆ ಹೋಗ್ತೈತಿ. ಹಾಗಾಗಿ ನಾನು ಈಗ ನನ್ನ ಗಂಟಿಂದ ಅಮೌಂಟನಿ ಅದಕ್ಕೆ ಹಾಕ್ಬಿಟ್ನೆ ಅಂದ್ರೆ ನಾನು ಸೀರೆಗೆ ಹೆಂಗೆ ನಾನು ಹೊಸದು ಹೊಸ ಮಾಲ್ ತರ್ಸಕ್ಕೆ ಬರ್ತೈತಿ. ಸೀರೆಗೆ ಅದನ್ನ ಇನ್ವೆಸ್ಟ್ ಮಾಡಿದ್ನಿ ಅಂದ್ರೆ ಅದರಿಂದ ಮತ್ತೆ ನನಗೊಂದು ನೂರಾರು ರೂಪಾಯಿ ಹುಟ್ಟುತ್ತಾವು. ಆದ್ರೆ ಈಗ ಅದಕ್ಕೆ ತಾಳಿ ಸರಕ್ಕೂ ಈಗ ಮದ್ವೆ ಫಂಕ್ಷನ್ ಐತಿ, ಹಾಕೊಂಡ್ರೆ ನಾಲ್ಕು ಮಂದಿ ಚಂದ ಕಾಣುತ್ತಾ ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಮದ್ವೆಗೆ ಅದೆಲ್ಲಾನು ಕೂಡ ನಾನು ಹೋಗಿ ಬರ್ತೀನಲ್ಲ, ಅವಾಗ ಆ ವಿಡಿಯೋಗಳು ಚೆನ್ನಾಗಿ ಓಡ್ತಾವೆ, 100% ನನಗೆ ಗೊತ್ತೈತಿ. ಸೊ ಮತ್ತೆ ಅವ ಮಾಡ್ಸ್ಕೊಂಡ್ರೆ ಬರ್ತೈತಿ. ಈ ಏನ್ರಿ ಬಂಗಾರ ಹಾಕೊಂಡ್ರನೇ ಅಂತಾರ, ಬಂಗಾರ ಹಾಕೊಳ್ಳಿಕ್ಕಂದ್ರೆ ನಾವು ಮನುಷ್ಯರಲ್ಲೇನೋ. ಸೊ ಇದ್ದವರು ನಾನು ನಮ್ಮ ಮನಾರ ನನ್ನ ಗಂಡ ಹಾಕೊಂಡು ನನಗೆಲ್ಲಾನು ನನಗೆ ಇದು ಮಾಡ್ಯಾರ್ರಿ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ನಮ್ಮ ಟೈಮ್ ಹೆಂಗೆ ಹೆಂಗೆ ಬರುತ್ತೆ ನಾವು ಹಂಗಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತಾ. ಸೊ ಯಜಮಾನ್ರಿಗೂ ಈ ಪ್ರೆಷರ್ ಹಾಕೋ ಒಂದು ಇದ್ರೊಳಗಿಲ್ಲ, ಯಾಕಂದ್ರೆ ಕಂಡಪಟ್ಟಿ ಖರ್ಚಿಂದನೇ ದಾರ ಐತ್ರಿ ಈಗ.
ಭಾಳ ಈಗೆಲ್ಲ ಮೀಟ್ರ್ ತೊಗೋಬೇಕು, ಮೀಟ್ರಿಗೆ 40,000 ರೂಪಾಯಿ ಹೇಳಕತ್ತಾರ. ಆಮೇಲೆ ನಮ್ಮದು ಲೋನ್ಗಳು ಅದಾವು, ಅಲ್ಲೆಲ್ಲ ಕಟ್ಬೇಕು, ಮನೆ ನಡ್ಸ್ಕೋಬೇಕು, ರಿಕ್ಷಾ ಫೀ ಕಟ್ಬೇಕು, ಲೈಟ್ ಬಿಲ್ ಕಟ್ಕೋಬೇಕಾ. ಮತ್ತು ನನಗೆ ಎಷ್ಟಾಗುತ್ತೆ ನಾನು ಅಷ್ಟು ಸಾಧ್ಯ ಆದಷ್ಟು ಹೆಲ್ಪ್ ಮಾಡ್ತೀನಿ ಯಜಮಾನ್ರಿಗೆ. ಸೊ ನಾನೇ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಹೋಗ್ಬೇಕಾ, ಮುಂದೆ ಚಲೋ ಅದಾವ, ಒಳ್ಳೆ ದಿನಗಳು ಇದ್ದವು. ಈಗೇನು ಕೆಟ್ಟ ದಿನಗಳು ಅಂತ ನಾ ಹೇಳಕ್ಕೆ ಇಷ್ಟಪಡಲ್ಲ. ಈಗಲೂ ನಮಗೆ ದೇವ್ರ ಪುಣ್ಯಲಿಂತ, ನಿಮ್ಮಂಥರ ಪುಣ್ಯಲಿಂತ ನಮ್ಗೆ ಈಗಲೂ ಒಳ್ಳೆ ಲೈಫ ನಾವು ಲೀಡ್ ಮಾಡಕತ್ತೀವಿ. ನಮ್ಮದೇ ಆದಂಥ ಸ್ವಂತ ಮನೆ ಐತಿ. ಆದ್ರೆ ಸ್ವಲ್ಪ ಸ್ವಲ್ಪ ಹೆಂಗಾಗುತ್ತಾ ಹಂಗೆ ನಾನು ಮಾಡಿಸ್ಕೊತೀನಿ. ಬಂದ್ಮ್ಯಾಗ ನನಗೆ ಕೈಯಾಗ ರೊಕ್ಕ ಆತಾವು, ಅವಾಗ ಮಾಡಿಸ್ಕೊತೀನಿ. ಬಟ್ ಈ ಸೀರೆ ನಾನು ಬಂಡವಾಳ ಹಾಕ್ತೀನಿ ಯೂಟ್ಯೂಬ್ಗೆ. ನಾನು ಬಂಡವಾಳ ಅಂದ್ರೆ ನನ್ನ ತಲೆ ಖರ್ಚು ಮಾಡ್ಬೇಕಾ, ಸ್ವಲ್ಪ ನೆಗೆಟಿವ್ ಪಾಸಿಟಿವ್ ಫೇಸ್ ಮಾಡ್ಬೇಕಾ, ಸ್ವಲ್ಪ ಸ್ಟ್ರೆಸ್ ಆಗುತ್ತಾ ಇಲ್ಲ ನಾನು. ಆದ್ರೆ ನನ್ನ ಕೈಲೇ ಹಾಕಂಗಿಲ್ಲ ಯೂಟ್ಯೂಬ್ಗೆ. ನಾ ಏನು ರೀಚಾರ್ಜ್ ಹೊಡಿತೀನಿ ಅದಷ್ಟೇ ಕರೆ. ಮೊಬೈಲ್ ಅಂತೂ ಎಲ್ಲರಿಗೂ ಯೂಸ್ ಮಾಡಕ್ಕೆ ಬೇಕು, ಅದನ್ನು ಮೊನ್ನೆ ಹಾಕಿ ತೊಗೊಂಡಿನಿ. ಸೊ ಹಾಗಾಗಿ ಈಗ ಯಾವುದೋ ಒಂದು ಮಾಡ್ಬೇಕಂದ್ರೆ ಅದಕ್ಕೆ ಇನ್ವೆಸ್ಟ್ ಮಾಡಬೇಕಲ್ಲ. ಸೊ ನನಗೆ ಇದು ಯೂಸ್ ಮಾಡೋಕ್ಕೂ ಆಯಿತು, ಯೂಟ್ಯೂಬ್ಕೊಂದು ಅದೇ ಅದಕ್ಕೂ ಆಯ್ತು ಅಂತೇಳಿ ಮೊಬೈಲ್ದು ಮಾಡ್ತೀನಿ, ಬ್ಯಾಲೆನ್ಸ್ ಹಾಕೋತೀನಿ. ಸೊ ಅದಾದ್ಮ್ಯಾಗ ಈಗ ಇರಲಿ ಪರವಾಗಿಲ್ಲ, ನಾನು ನೆಕ್ಸ್ಟ್ ಮದುವೆ ಮಾಡ್ಕೊಂಡು ಬಂದಾದ್ಮ್ಯಾಗ ನಾನು ಅದನ್ನು ಮಾಡಿಸ್ಕೊತೀನಿ. ತುಟ್ಟಿ ಬಂಗಾರ ಗೊತ್ತೈತ್ಲ ನಿಮ್ಗೆ, ಹಾಗಾಗಿ ನಾನು ಅದನ್ನು ಗೋಲ್ಡನ್ನು ಸೈಡಿಗೆ ಎತ್ತಿಟ್ಟಿನಿ ಮತ್ತು ಇದನ್ನೇ ಹಾಕ್ಕೊಂಡಿನಿ. ಇದು ನೋಡ್ರಿ ಚೆನ್ನಾಗಿ ಕಾಣಿಸ್ತೈತಿ. ಆ ಗೋಲ್ಡ್ಗೂ ಇದಕ್ಕೂ ಏನು ಫರಕ್ ಐತಿ? ನೀವು ನನ್ನ ಹಳೆ ವಿಡಿಯೋ ನೋಡ್ರಿ, ನಾನು ಗೋಲ್ಡ್ ಹಾಕೊಂಡಿದ್ದಕ್ಕೂ 1 ಗ್ರಾಮ್ ಗೋಲ್ಡ್ ಹಾಕೊಂಡಿದ್ದಕ್ಕೂ ಯಾವುದೂ ಫರಕ್ ಇಲ್ಲ. ಸೊ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬಂಗಾರ ಇದ್ರೂ ಮದುವೆ ಒಳಗೆ ಭಾಳ ಜನ ಆರ್ಟಿಫಿಷಿಯಲೇ ಹಾಕೋತಾರ ಜ್ಯುವೆಲರಿ ಅದೆಲ್ಲಾನು. ಬಂಗಾರ ನಾವು ಸೀರೆಗೆ ಒಂದೊಂದು ಮ್ಯಾಚಿಂಗ್, ಡ್ರೆಸ್ಸಿಂಗ್ ಒಂದೊಂದು ಮ್ಯಾಚಿಂಗ್ ಹಾಕೊಳಕ್ಕಾಗಲ್ಲ. ಆರ್ಟಿಫಿಷಿಯಲ್ ಅಂದ್ರೆ ಕಡಿಮೆ ದುಡ್ಡು ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಅದ್ರಾಗ ಮಸ್ತ್ ಮಿಂಚಬಹುದು. ಸೊ ಹಾಗಾಗಿ ನಾನು ಅದನ್ನ ಹಾಕೊಂಡಿಲ್ಲ. ಓಕೆ, ಅದಾದ್ಮೇಲೆ ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ತುಂಬ ಜನರಿಗೆ ಒಂದು ಹೊಟ್ಯಾಗ ಹುರಿ, ಹೊಟ್ಟೆನ್ ಹುರಿ ಅಂತಂದ್ರೆ ನೀವು ಕೇಳ್ಕೊಬೇಡ್ರಿ, ದಗ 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 ಬೆಂಕಿ ಹೆಂಗೆ ಉರಿತೈತೆ ಹಂಗೆ ಉರ್ಕೋತಾರ. ನಾನೇನು ಮಾಡ್ರಿ, ನಾ ದುಡಿತೀನಿ, ನಾ ಕಷ್ಟಪಡ್ತೀನಿ. ಕೆಲವೊಬ್ರಿಗೆ ಏನಂದ್ರೆ ಗೆಟ್ ಒನ್ ವೈನ್ ಫ್ರೀ ಅಂತೇಳಿ ನಾನು ಸೀರೆಗಳು ಸೇಲ್ ಮಾಡಿದೆ ನೋಡ್ರಿ, ನನಗದು ಗಂಟಿಗೆ ಗಂಟು ಹಂಗಂತಂದ್ರೆ ನಿಮ್ಗೆ ಅರ್ಥ ಆಗುತ್ತಾ ಇಲ್ಲ. ನನಗೆ ಇವಾಗ 1000 ರೂಪಾಯಿ ಸೀರೆ, ನನಗೆ ಒಂದು ಎಕ್ಸಾಂಪಲ್ ಅಂದ್ರೆ ಒಂದು ಸೀರೆ 1000 ರೂಪಾಯಿ ಬಿದ್ದಿತ್ತಪ್ಪ ಅಂತಂದ್ರೆ ನಾನು ಅದಕ್ಕೆ ಒಂದು 250-300 ರೂಪಾಯಿ ನಾನು ಎಕ್ಸ್ಟ್ರಾ ಹೇಳ್ಬೇಕಾಗುತ್ತ. ಅದರಿಂದ ನನಗೆ ಒಂದು 100-150 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಹೋದ್ರೂ ಕೂಡ ನನಗೊಂದು 100-150 ರೂಪಾಯಿ ಉಳಿತೈತಿ. ಒಬ್ಬೊಬ್ರು ನಾವು 1300 ಹೇಳ್ತಂದ್ರೆ ಒಬ್ಬೊಬ್ರು 1200 ಕೇಳ್ತಾರ. ಆ 150 ರೂಪಾಯಿ ಶಿಪ್ಪಿಂಗ್ ಚಾರ್ಜು ಹಿಡಿದ್ರು ಒಂದು 50 ರೂಪಾಯಿ ನನಗೆ ಒಂದು ಸೀರೆಯಿಂದ ಸಿಗುತ್ತಾ. ಬಟ್ ಇವಾಗ ಏನು ಮಾಡತ್ತೀನಿ, ಆ ಸೀರೆ ರೇಟ ಪ್ಲಸ್ ಶಿಪ್ಪಿಂಗ್ ಚಾರ್ಜ ನನಗೆ ಇಷ್ಟ ಸಿಕ್ಕರೆ ಸಾಕು, ಯಾಕಂದ್ರೆ ನಾನು ತರಿಸ್ಕೊಂಡಿರ್ತೀನಿ ಸೀರೆನ. ಸೊ ಆ ಸೀರೆ ಜೊತೆಗೆ ನಾನು ಒಳ್ಳೆಯವ್ರಿಗೆ, ಯಾರು ಕಸ್ಟಮರಿಗೆ ಅದು ಅವ್ರಿಗೆ ಶಿಪ್ಪಿಂಗ್ ಚಾರ್ಜ್ ಎಷ್ಟು ಇರ್ತಾರೆ, 100-150 ರೂಪಾಯಿ ಹಿಡಿಯಬೇಕು. ಒಂದೊಂದು ಡಿಸ್ಟೆನ್ಸ್ ಮ್ಯಾಗ ಇರ್ತಾವ, ಒಂದೊಂದು ವೇಟ್ ಅಂದ್ರೆ ವೇಟ ಡಿಸ್ಟೆನ್ಸ್ ಎರಡೂ ಸೇರೆ ಮಾಡ್ತಾರ. ಹಂಗಂತೇಳಿ ಅದು 100-150 ರೂಪಾಯಿ ಅಷ್ಟೇ ಹೆಚ್ಚಿಗೆ ಹೇಳಕತ್ತೀನಿ. ಅದ್ರಾಗ ನನಗೆ ಲಾಭನೂ ಇರಂಗಿಲ್ಲ, ಅದ್ರ ಲುಕ್ಷಾನಿ ಮಾಡ್ಕೊಳಂಗಿಲ್ಲ. ಈ ಥರ ಒಂದು ಸೀರೆಯಿಂದ ಒಂದು ಸೀರೆ ಈ ಥರದ್ದು ನಾನು ಮಾಡಿ ಕೊಡಕತ್ತೀನಿ. ಕೆಲವ್ರಿಗೆ ಏನು ಅನ್ಸಕತ್ತಿ ಬಿಟ್ಟೈತೆ ಅಂದ್ರೆ, ಈಕೆ ಇಷ್ಟು ಒಂದು ಸೀರೆಗೆ ಒಂದು ಸೀರೆ ಕೊಡಕತ್ತಾಳ ಅಂದ್ರೆ ಈಕಿಗೆ ಎಷ್ಟು ಲಾಭ ಆಗ್ಬೋದು.
ಈಕಿ ಇಷ್ಟು ಸ್ವಸ್ಥನೆ ಕೊಡ್ತಾಳಂದ್ರ, savita ಇಷ್ಟು ಸ್ವಸ್ಥನೆ ಕೊಡಕತ್ತಾಳಂದ್ರ ಆಕಿಗೆ ಎಷ್ಟು ಸ್ವಸ್ತಿ ಬಿದ್ದಿರ್ಬೇಕು, ಎಷ್ಟು ಲಾಭ ಮಾಡ್ಕೊಂತಿರ್ಬೇಕ. ಹಾಂ, ರೊಟ್ಟಿನೂ ಮಾಡ್ತಾಳ, ಯೂಟ್ಯೂಬ್ನು ಮಾಡ್ತಾಳ, ಸೀರೆ ಬಿಸ್ನೆಸ್ಸು ಮಾಡ್ತಾಳ, ಮತ್ತು ತಂದು ತಾನು ಉಳಿಸ್ಕೊಂತಾಳ, ಕಂಡಪಟ್ಟಿ ರೊಕ್ಕ ಮಾಡಕತ್ತ ಅಂತೇಳಿ ಕೆಲವರು ಎಷ್ಟು ಹುರ್ಕೊಳಕತ್ತಾರ ನೋಡ್ರಿ. ಅವರು ಇನ್ನಷ್ಟು ಹುರ್ಕೊಂಡಂಗ ದೇವ್ರು ನನಗೆ ಕೊಡ್ಲಿ. ಸುಮ್ ಸುಮ್ಮನೆ ಮಂದಿ ನೋಡಿ ಯಾಕೆ ಹುರ್ಕೊಂತಾವೋ, ಸುಮ್ ಸುಮ್ಮನೆ ಮಂದಿ ಮಾಡ್ಕೊಂಡ್ ತಿನ್ನೋದು ನೋಡಿ ಯಾಕೆ ತಾವು ಬೇಡ್ಕೊಂಡ್ ತಿನ್ನರಂಗ ನಡ್ಕೋತಾವೋ ಅವ್ರವರಿಗೆ ಗೊತ್ತಿರ್ತೈತಿ ಫ್ರೆಂಡ್ಸ. ಯಾಕೆ ಆ ಥರ ಎಲ್ಲ ಮಾಡೋದು? ನಾವು ಮಾಡಿದ್ರೆ ನಮಗಿರ್ತೈತಿ, ಅವ್ರು ಮಾಡಿದ್ರೆ ಅವ್ರಿಗೆ ಇರ್ತೈತಿ. ಕೆಲವು ಜನ ಹೆಂಗಿರ್ತಾರಪ್ಪ ಅಂತಂದ್ರ ಅದು ಎಕ್ಸ್ಪೆಕ್ಟೇ ಮಾಡಕ್ ಆಗಂಗಿಲ್ಲ, ಆ ಥರ ಎಲ್ಲ ಇರ್ತಾರ. ನಾನು ಮಾಡ್ತೀನಪ್ಪ ಅಂದ್ರೆ ನನ್ನ ಮನೆ ಖುಷಿಗೋಸ್ಕರ ನಾನು ಮಾಡ್ತೀನಿ, ನನ್ನ ಮನೆಗೋಸ್ಕರ ಮಾಡಂಗಿಲ್ಲ, ನಾನು ನನ್ನ ಮನೆಗೋಸ್ಕರ ಮಾಡ್ತೀನಿ. ಆದ್ರೆ ಅವ್ರು ಅವ್ರ ಮನೆಗೋಸ್ಕರ ಏನು ಮಾಡ್ತಾರೋ ಬಿಡ್ತಾರೋ, ಬಟ್ ನಮ್ಮ ಅಂತರ ಮ್ಯಾಗ ಭಾಳ ಕಣ್ಣು ಇರ್ತೈತಿ ನೋಡ್ರಿ. ಅಯ್ಯೋ ಇಟ್ಟು ಸಸ್ತಕ್ಕೆ ಸೀರೆ ಕೊಡಕತ್ತಾಳೆ, ಒಂದು ನಾನು ಎರಡು ಸೀರೆ ಕೊಟ್ಟು, ಎರಡು ಸೀರೆ ಕೊಡು ಒಂದು 1500 ರೂಪಾಯಿ ಕೊಟ್ಟೆ ಅಂತ ತಿಳ್ಕೊರಿ. ಅವ್ರು ವಿಚಾರ ಮಾಡ್ತಾರೆ, ಈಕಿ 1500 ರೂಪಾಯಿ ಕೊಟ್ಟಾಳ ಅಂತಂದ್ರ ಈಕಿಗೆ ಎಷ್ಟು ಕಡಿಮೆ ಬಿದ್ದಿರ್ಬೋದು ಎರಡು ಸೀರೆ, ಮತ್ತು ಎಷ್ಟು ಲಾಭ ತಿಂದಿರ್ಬೋದು. ಆ ಥರ ಏನು ಇರಂಗಿಲ್ರಿ ಫ್ರೆಂಡ್ಸ. ನಾನು ಮೊದಲೇ ಹೇಳಕತ್ತೀನಿ, ನನಗೆ ನಾನು ಹಾಕಿರುವಂಥ ಒಂದು ಸೀರೆಗೆ ನನಗೆ ಬಿದ್ದಂಥ ಅಮೌಂಟ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ಸಾಕ ನಾನು ಸೀರೆ ಕೊಟ್ಬಿಡ್ತೀನಿ. ಯಾಕಂದ್ರೆ ನಾನು ಊರಿಗೆ ಹೊಂಟೀನಲ್ಲ, ಈಗ ನನ್ನ ಖರ್ಚು ಇರ್ತೈತಿ. ನನಗೆ ಯಜಮಾನ್ರಿಗೂ ಜಾಸ್ತಿ ಪ್ರೆಷರ್ ಕೊಡೋಕೆ ಇಷ್ಟ ಇಲ್ಲ. ಯಾಕಂದ್ರೆ ಎಲ್ಲ ನಾನು ನೋಡಕತ್ತೀನಿ ಸದ್ಯಕ್ಕೆ ಎಲ್ಲ ರೀತಿಯಿಂದನೂ ಕೂಡ ಮನೆಯೊಳಗೆ ಖರ್ಚು ಅದಾವು. ಒಂದು ಟೈಮ್ದಾಗ ಯಜಮಾನ್ರು ತಾವು ಮಾಡಿದಂಥ ದಡ್ಡತನದಿಂದ ನಮ್ಮ ಜೀವನ ಹೈರಾಣಿ ಮತ್ತು ಹದಗೇಡಾಯ್ತು. ಅದು ಈಗೀಗ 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 ಸ್ವಲ್ಪ ಒಂದೊಂದೊಂದೊಂದೊಂದೊಂದು ಪಾಯಿಂಟ ನಾವು ಇವಾಗ ಸ್ವಲ್ಪ ಓಕೆ ಓಕೆ ಅನ್ನೋ ಈ ಲೆವೆಲಿಗೆ ಬರಾಕತ್ತೀವಿ. ಅದು ನಾನು ಯಾವುದಕ್ಕೂ ಚಲಾಪಿಲಿ ಮಾಡಿ ನನ್ನ ಗಂಡ ಖರ್ಚು ಮಾಡ್ಸಕ್ಕೆ ಹಚ್ಚಿ ಈ ಥರ ನಾನು ಮಾಡಲ್ಲ ಅಂದ್ರೆ ನನ್ನ ಲೈಫ್ ಇಲ್ಲಿಗೈತಿ. ಬಗನ ಎಂತೆಕರ ನನ್ನ ಜಾಗಿನ ಬೇರೆಕಿದ್ಲಪ್ಪ ಅಂದ್ರೆ ನನ್ನ ಗಂಡ ರೋಡಿಗೆ ಬರ್ತಿದ್ದ. ಮಳೆ ಮಾಡಾಗೈತೆ ನೋಡ್ರಿ, ವಾತಾವರಣ ಹೆಂಗಾಗೈತಿ, ಮಾಡಂತೂ ಜೋರಾಗಿ ಬಿಡ್ತಾ. ಒಂದು ಫೋನ್ ಕಾಲ್ ಬಂತ್ರಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡ್ತು ಅಲ್ಲಿ ಬ್ಲಾಗ್ ಕಂಟಿನ್ಯೂ ಮಾಡಬೇಕಪ್ಪ ಅಂತಂದ್ರೆ. ಮಾಡಂತ್ರಿ ತುಂಬಿ ಬಂದೈತೆ ನೋಡ್ರಿ ಫ್ರೆಂಡ್ಸ್, ಕಂಡಾಪಟ್ಟಿ ಮಾಡಿ ತುಂಬ ಬಂದೈತಿ. ನನಗೂ ನಿದ್ದೆ ಬರತೈತಿ, ನಾನು ಕೂಡ ಟ್ಯಾಬ್ಲೆಟ್ ತೊಗೊಂಡೆ. ಸೊ ನಿದ್ದೆ ಬರಕತ್ತೈತಿ. ಹಂಗೆ ಇದೊಂದು ಕ್ಲಿಪ್ಪಿಂಗ್ಸ ಎಂಡ್ ಮಾಡಿದ್ರೆ ಆಯಿತು ಬ್ಲಾಗ್ ಅಂತ ಅಂದ್ಕೊಂಡೆ. ಸೊ ಮಾಡೋಣ ಬರ್ರಿ. ಇವ್ರಿಬ್ಬರದು ನಕ್ರ ಭಾಳ ನಡ್ದೈತ್ರಿ ಸದ್ಯಕ್ಕೆ. ಮತ್ತು ಇವ್ನಿಗೆ ಏಟು ಕೊಟ್ಟನೆ ಅಂದ್ರೆ ಮತ್ತು ಕಳ್ಳೆ ಮಳ್ಳೆ ಆಡ್ತೀನಿ ನೋಡ್ಪಿಲ್ಲೆ ನೀನು. ಮಾಡಾಯ್ತು ಸಂಜೆ ಒಟ್ಟು ವಾತಾವರಣ ಇದು ಆಯ್ತಪ್ಪ ಅಂದ್ರೆ ನನಗೆ ಒಟ್ಟ ಸಹಿಸಕನೇ ಆಗಲ್ರಿ. ತಲೆನೋವು ಬಂದು ಬಿಡ್ತೈತಿ ಸದ್ಯಕ್ಕೆ, ಆಲ್ರೆಡಿ ತಲೆನೋವು ಬಂದೈತಿ.
ತಲೆ ಕಟ್ಕೊಂಡು ಸ್ವಲ್ಪ ಗುಳ್ಗೆ ತೊಗೊಂಡಿನಿ. ಇದು ಯಾವುದೇ ಟ್ಯಾಬ್ಲೆಟ್ ಆಗಲ್ಲಕ್ಕ ತೊಗೊಂಡ್ಮ್ಯಾಗ, ಔಷಧ ಆಗಲಿ ಯಾವುದೇ ಆಗಲಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಅದು ಮೈಗೆ ಹತ್ತೈತ್ರಿ, ಇಲ್ಲ ಊಟ ಕಮ್ಮಿ ಆತೈತಿ. ನನಗೆ ಮೊಣ್ಕಾಲಿಂದ ಕೆಳಗಡೆ ಏನಿರ್ತಾವೆ ನೋಡ್ರಿ, ಸಿಕ್ಕಾಪಟ್ಟೆ ಪೇನ್ ಅಂತ ಅನ್ಸಕತ್ಬಿಟ್ಟವ. ಒಂಥರ ಹಿಂಗೆ ಒತ್ಕೋಬೇಕಂತ ಅನ್ಸಕತ್ತೈತಿ, ಒತ್ಕೊಂಡ್ರೆ ಆರಾಮ್ ಅಂತ ಅನ್ಸಕತ್ತೈತಿ, ಹಂಗತೆ ಫೀಲ್ ಆಕತ್ತದ ನೋಡ್ರಿ. ಯಾಕೋ ಭಾಳ ಸುಸ್ತು ಒಮ್ಮಿದೊಮ್ಮಲೆ ನೋಡ್ರಿ, ಆರಾಮ್ ಆರಾಮ್ ಅನ್ಕೋತಾನೆ ಆ ಥರ ಆಕತ್ತದ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳ್ತೀನಿ, ನಾನು ಕಷ್ಟಪಡಾಕತ್ತೀನಿ, ನನ್ನ ಮನೆಗೋಸ್ಕರ ನಾನು ಕಷ್ಟಪಡಾಕತ್ತೀನಿ. ಆದ್ರೆ ನನಗೆ ಯಾರೂ ಕೂಡ ಅಷ್ಟು ಪ್ರೆಷರ್ ತೊಗೊಂಡು ನೀವು ಮಾಡಂತ ಹೇಳಲ್ಲ. ನಾನು ಬಿಟ್ರು ನನಗೆ ಯಾರೂ ಕೇಳೋರಿಲ್ಲ. ಆದ್ರೆ ಮಾಡ್ತಿರೋದಕ್ಕೆ ಅವ್ರೇನು ರೊಕ್ಕ ರೂಪಾಯಿ ಕೊಡೋದು ಬೇಡ, ಮಾತಿನೊಳಗೆ ಒಂದೆರಡು ಮಾತ ಚಂದ ಮಾತಾಡಿದ್ರ ಮತ್ತೆ ನಾನು ಇನ್ನೂ ಹುರುಪ್ಲಿಂದ ಮಾಡ್ತೀನಲ್ಲ, ಆ ಥರದ್ದು ಮಾತುಗಳು ಸ್ವಲ್ಪ ಮಾತಾಡೋದು ಜನ ಕಡಿಮೆ. ನನಗೆ ಖರೇನ ಯೂಟ್ಯೂಬ್ದಾಗ ನನಗೆ ಭಾಳ ಜನ ಒಳ್ಳೆಯವ್ರು ಸಿಕ್ಕಾರ ಹಂಗಂತ ಅನ್ನಕಿಲ್ಲ. ಕೆಲವು ಜನ ಅದಾರ್ರಿ ನಮ್ಮೋರೇ ಅಂತ ಅನ್ಕೊಂಡವ್ರು, ನಮ್ಮೋರೇ ಅನ್ನುವಂಥ ವ್ಯಾಘ್ರಿಗಳು ಇರ್ತಾರ. ಅವರಿಗೇನೆ ಹೊಟ್ಯಾಗ ಅಷ್ಟು ಉರಿ ಇರ್ತೈತಿ. ಏನು ಮಾಡ್ಬೇಕು? ನಾನು ಮಾಡಾಕತ್ತೀನಿ ನನ್ನ ಮನೆಗೋಸ್ಕರ, ನಾನೇನು ಹಾಳು ಮಾಡಾಕತ್ತೀನಿ, ಏನು ಅವ್ರದ್ದೇನು ಕಸ್ಕೊಂಬಂದು ತಿನ್ನಕತ್ತೀನಿ. ನಾನು ಮಾಡಾಕತ್ತಿದ್ದು ಯೂಟ್ಯೂಬ್ ಚಾನಲ, ಯೂಟ್ಯೂಬ್ಲಿಂದ ಮತ್ತು ನಾನು ಸೀರೆ ರನ್ ಮಾಡ್ಕೊಳಕತ್ತೀನಿ. ರೊಟ್ಟಿ ಬಿಸಿನೆಸ್ಸು ಕೂಡ ಇವಾಗ ಶುರು ಮಾಡಿದ್ದೀನಿ. ಆದ್ರೆ ನಾನೇ ಎಲ್ಲನೂ ಮಾಡ್ಬೇಕಂದ್ರೆ ಸ್ವಲ್ಪ ಪುರಟಾಗೋದು ಕಡಿಮೆ ಆತೈತಿ, ಮಾಡಿದ್ರಿಲ್ಲ. ಬಟ್ ಅದು ಹೆವಿ ಪ್ರಮಾಣದೊಳಗೆ ಮಾಡ್ಬೇಕಾಗ್ತದ. ಅವು ಡೈಲಿ ಯಾವ್ದಾರಾಗಲ್ಕ ಒಂದೇ ಮಾಡ್ಬೇಕ್ರಿ, ಎಲ್ಲನೂ ಮಾಡಿದ್ರ ಅಂತಂದ್ರೆ ಆಗಂಗಿಲ್ಲ. ಈಗ ಯೂಟ್ಯೂಬ್ ಚಾನಲ್ ಮಾಡ್ತೀನಿ, ಅದ್ರ ಜೊತೆಗೆ ಸೀರೆನೂ ಮಾಡಾಕತ್ತೀನಿ ಅಂದ್ರೆ ಸೀರೆ ಕಡೆ ಹೆಚ್ಚಿಗೆ ಗಮನ ಆಯಿತು, ಯೂಟ್ಯೂಬ್ ಕಡೆ ಕಮ್ಮಿ ಆಯಿತು. ಡೈಲಿ ಬ್ಲಾಗ್ ಮಾಡೋದು, ವಿಡಿಯೋ ಮಾಡ್ತೀನಿ, ಅದೇ ವಿಡಿಯೋದಾಗ ಶೋ ಮಾಡಿ ಸೀರೆಗಳು ಸೇಲ್ ಹಾಕತ್ತಾವ ಆನ್ಲೈನ್ದೊಳಗೆ. ಆಫ್ಲೈನ್ದಾಗೂ ಸೀರೆಗಳು ತೊಗೊಂಡು ಹೊಂಟಾರ, ಯಾಕಂದ್ರೆ ರೇಟ್ ಎಲ್ಲ ಕಂಪೇರ್ ಮಾಡಿ ನೋಡ್ತಾರೆ, ತೊಗೊಳೋರು ಯಾರು ಹುಚ್ಚರಿರಂಗಿಲ್ಲ. ಆದ್ರೆ ಒಬ್ಬೊಬ್ರು ಏನಿರ್ತಾರ್ರಿ, ಅವರು ತೊಗೊಳೋದು ಇಲ್ಲ, ಸಪೋರ್ಟು ಮಾಡೋದು ಇಲ್ಲ, ಆದ್ರೂ ಆ ಥರ ಕುತ್ಕೊಂಡು ಚೀಪಾಗಿ ವಿಚಾರ ಮಾಡ್ತಿರ್ತಾರ, ಅಯ್ಯೋ ಇಷ್ಟು ಕಡಿಮೆ ಕೊಟ್ರೆ ಆಕಿಗೆ ಎಷ್ಟು ಬೀಳ್ಬೋದು, ಎಷ್ಟು ಲಕ್ಷ ಲಕ್ಷ ಗಳಿಸ್ಬೋದು ಅಂತೇಳಿ. ಅವ್ರು ಆ ಥರ ವಿಚಾರ ನೆಗೆಟಿವ್ ಆಗಿ ಮಾಡ್ತಾರಲ್ಲ, ಅದು ನನ್ನ ಲೈಫ್ನೊಳಗೆ ಪಾಸಿಟಿವ್ ಆಗಲಿ. ನಾನು ಸೀರೆ ಬಿಸ್ನೆಸ್ ನನ್ನ ಯೂಟ್ಯೂಬ್ ಚಾನಲಿಂದನೇ ನಾನು ಲಕ್ಷ ಲಕ್ಷ ದುಡ್ದು ನಮ್ಮ ಕಷ್ಟಗಳನ್ನೆಲ್ಲನೂ ಕೂಡ ನಾವು ಹಣದ ಅವಶ್ಯಕತೆಗಳನ್ನೆಲ್ಲನೂ ಪೂರೈಸ್ಕೊತೀವಿ. ನಮಗೂ ಆಸೆ ಆಕಾಂಕ್ಷೆಗಳು ಇರಬಾರ್ದಾ, ನಾವು ಏನು ತಗೋಬಾರ್ದಾ, ಮುಂದರಿಬಾರ್ದಾ, ನಾವು ಮಾಡಬಾರ್ದಾ? ಅವ್ರು 10 ಮನೆ ಕಟ್ಸಿದಿರ್ತಾರ, ನಾವು ಒಂದು ಮನೆ ಕಟ್ಟಿಸಿವಂದ್ರೆ ಅವ್ರಿಗೆ ಹೊಟ್ಟೆಗೆ ದಗಿ ಬೀಳ್ತೈತಿ. ಅಂತ ಜನ ಅದಾರ್ರಿ, ಏನು ಮಾಡ್ಬೇಕು? ಅವ್ರ 10 ಮನೆ ಸುಖನ ಅವ್ರು ತೊಗೊಂಡಂಗಿಲ್ಲ, ನಮ್ದು ಒಂದು ಮನೆ ನಾವು ಕಟ್ಟಿಸ್ಕೊಂಡಿರ್ತೀವಲ್ಲ ಅದು ಅವ್ರಿಗೆ ದುಃಖ ತೊಗೊಂಡು ಕುಂದಿರ್ತಾರ. ಅಂತ ಜನನ ಭಾಳ ಮಂದಿ ಅದಾರ. ನಿಮ್ಮ ಜೀವನಕ್ಕೆ ನೀವು ಮಾಡ್ರಿ, ನಾನೇ ಅಂತಲ್ಲ, ನಿಮ್ಮ ಜೀವನಕ್ಕೂ ನೀವು ಮಂದಿಗೆ ಎದ್ರಿ, ಮಂದಿಗಂಜಿ, ಹಂಗ ಅವ್ರ ಹಂಗ ಇವ್ರ ಹಿಂಗ, ಯಾರು ಅನ್ನಾರ ಯಾರು ನಮ್ಗೆ ಇಲ್ಲ ಅಂದ್ರೆ ಯಾರು ಕೊಡಕ್ಕೆ ಹೋಗಂಗಿಲ್ಲ. ಇನ್ನೊಂದನು ಒಂದು ಮಾತೈತಿ, ಅದನ್ನು ಸಾಧ್ಯ ಆದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಏನೇ ಮಾಡಿದ್ರು ಕೂಡ ಅದು ಒಂದು ಜನರಿಗೆ ಒಂದು ಸಂದೇಶ ತಲುಪಬೇಕು, ಅದೊಂದು ಮೋಟಿವೇಶನ್ ಆಗ್ಬೇಕು. ಅದು ನನ್ನ ಅನುಭವದ ಮಾತನ್ನೇ ನಾನು ಹೇಳಕೋತೀನಿ. ನನಗೆ ಯಾರಂದ್ರು ಅವ್ರ ಹೆಸರು, ಅವ್ರ ಊರ, ಅವ್ರ ಮನೆಯಲ್ಲಿ ಐತಿ, ಅವ್ರ ಆಜು ಬಾಜುಕ್ ಅದಾರ, ಅವರು ಯಾರು ಎಲ್ಲನೂ ಕೂಡ ನಾನು ಡೀಟೇಲ್ ಆಗಿ ಹೇಳಕ್ಕೆ ಹೋಗಂಗಿಲ್ಲ. ಅದು ಹೇಳಿದ್ರು ಕೂಡ ಅದು ಪರ್ಸ್ನಲ್ ಆಗಿ ನನಗೆ ಹೇಳ್ಕೊಳಕ್ಕೂ ಇಷ್ಟ ಇಲ್ಲ. ಕೆಲವೊಂದಿಷ್ಟು ಆ ಥರದ್ದು ಹೇಳ್ಕೊಳಕ್ಕೆ ಹೋದ್ರೆ ನಂಗೆ ದಿನ ಒಂದೊಂದು ಕಂಟೆಂಟ್ ಆಗ್ತಾವ, ನಂಗೆ ದಿನ ಒಂದೊಂದು ವಿಡಿಯೋ ಆಗ್ತಾವ. ನನಗೆ ಅದರಿಂದ ನಾನು ಸಾಕಷ್ಟು ಹಣ ನಾನು ಗಳಿಸ್ಬೋದು. ಬಟ್ ನನಗೆ ಅದು ಇಷ್ಟ ಇಲ್ಲ. ಆದ್ರೂ ಯಾವಾಗಾದ್ರೂ ಒಂದು ಹೇಳಿದ್ರು ಕೂಡ ಅದರಿಂದ ಜನರಿಗೆ ಯಾವುದಾದ್ರೂ ಒಂದು ಸಣ್ಣದಾಗಿ ಅವ್ರಿಗೆ ಹೆಲ್ಪ್ ಆದರೂ ಕೂಡ ಸಾಕ. ಮತ್ತು ನನ್ನ ಜಗಿನಾಗಿರೋರು ತಿದ್ದುಕೊಂಡು ಅವ್ರ ಲೈಫನ್ನು ಅವರು ಸುಧಾರಿಸ್ಕೊಂಡ್ರೆ ಅದೇ ನನ್ನ ವಿಡಿಯೋ ಮಾಡೋದಕ್ಕೆ ಸಾರ್ಥಕತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದು ವಿಡಿಯೋ ಐತಿ, ಇನ್ನೊಂದು ಮಾಡ್ಬೇಕಾ, ಅದು ನಾನು ನಿಮ್ಮ ಅಭಿಪ್ರಾಯನ ನಾನು ಕೇಳಬೇಕಾ, ಅದನ್ನು ನಾನು ನೆಕ್ಸ್ಟ್ ಯಾವಾಗಾದರೂ ಕೂಡ ಮಾಡ್ತೀನಿ. ಇಷ್ಟೇ ಅಪ್ಕಮಿಂಗ್ ಬ್ಲಾಗ್ದಾಗ ಮಾಡ್ತೀನಿ. ಈಗ ಸ್ವಲ್ಪ ನಿದ್ದೆ ಮಾಡ್ತೀನಿ. ನನ್ನ ಕಣ್ಣ ಪಣ್ಣ ಹೆಂಗದು ನೋಡ್ರಿ ಫ್ರೆಂಡ್ಸ್, ಒಮ್ಮಿಂದ ಒಮ್ಮಲೇನೆ ಚಲೋ ಚಲೋ ಇರ್ತೀವಿ ಅನ್ನೋದ್ರಾಗ ಬಡ್ದ್ಯಾಡ್ತೀವಿ ಸಂಸಾರ ದಾಳಿ ಗಡೀಲಿ. ಈ ಸಂಸಾರ ಸಂಬಂಧ ಎಷ್ಟು ಬಡ್ದಾಡು ಅಟ್ಟೆ ಸರಿತೇ ನಿಂದಕ್ಕೆ ಕಚ್ಚಾಡ್ದು ಹೊಡೆದಾಡ್ದು ಈ ಮಕ್ಕಳು ಮನೆಗೆ ಇರ್ತಾರ ಹಿಂಗೆ ನೋಡ್ರಿ. ಈಗ ನಾಟಕ ಇವ್ರು ಹಿಂಗೆ ಮಾಡಿದ್ರೆ ಇವ್ರಿಗೆ ಇಲ್ಲೇ ಬಿಟ್ಟು ಹೋಕಿನ್ರಿ, ಅವ್ರ ಅಪ್ಪನ ಬಲ್ಲಿ ಇರಲ್ಲಕ್ಕ. ಪಾಪ ಇವ್ರಿಗೆ ಊರಿಗೆ ಕರ್ಕೊಂಡು ಹೋಗಂತಿರೋ ಬಿಟ್ಟು ಹೋಗಂತಿರೋ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಯಾರೆಲ್ಲ ಇಷ್ಟು ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರಿಗೂ thank you so much, ಧನ್ಯವಾದಗಳು. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ಅದೊಂದಿಗೆ. ಬಾಯ್.